BBMPNEWS 9ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಇ-ಖಾತಾ ಅಂತ ಮಾಡಿದ್ದಾರೆ, ಅದು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ, ಅವ್ರಿಗೂ ಸೇರಿ ಇ-ಖಾತಾ ವಿಷಯ. ಮತ್ತೆ ಕರೆಂಟ್ ಬೇರೆ ಕೊಡ್ತಾ ಇಲ್ಲ ಎಲ್ಲೂ. ಈ 30 40 40 60 ರಿಲ್ಯಾಕ್ಸ್ ಮಾಡ್ಲಿಲ್ಲ ಅಂದ್ರೆ ಸರ್ ನಿಜವಾಗ್ಲೂ ನಿಮ್ ಸರ್ಕಾರಕ್ಕೆ ಜನ ಚೀಮಾರಿ ಆಗ್ತಾರೆ ಸರ್. ದಯವಿಟ್ಟು ಇದನ್ನ ನೀವು ಬೇಕಂದ್ರೆ ಸರ್ವೆ ಮಾಡಿಸಿ, ನಮ್ಗೆ ಗೊತ್ತಿದೆ ಸುಪ್ರೀಂ ಕೋರ್ಟ್ ಆರ್ಡರ್ ಎಲ್ಲ ಗೊತ್ತಿದೆ, ಏನಾದ್ರೂ ಒಂದು ರಿಲ್ಯಾಕ್ಸೇಷನ್ ತನ್ನಿ ಸರ್. ನಿಜವಾಗ್ಲೂ ಇಲ್ಲಾಂದ್ರೆ ನಿಮಗೆ ಅವರು, ನೀವು ಬೇಕಂದ್ರೆ ನಿಮ್ಮ ಕಾರ್ಯಕರ್ತರ ಕೈಯಲ್ಲಿ ಒಂದು ಸರ್ವೆ ಮಾಡಿಸಿ ಸರ್. ಶಾಪ ಆಗ್ತಾ ಇದ್ದಾರೆ ಸರ್ ಎಲ್ಲರೂ. 30 40 ಬಿಲ್ಡಿಂಗು ಕೂಡ ನೀವು ಕರೆಂಟ್ ಕೊಡ್ಲಿಲ್ಲ ಅಂದ್ರೆ ಹೇಗಾಗ್ಬೋದು ಸರ್? ಆಮೇಲೆ ಓಸಿ ವಿಷಯ ಸರ್, ಆ ಓಸಿದು ಏನಾದ್ರೂ ಒಂದು 30 40 40 60ಗಾದ್ರೂ ಒಂದು ರಿಲ್ಯಾಕ್ಸೇಷನ್ ಕೊಡಿ ಸರ್. ತುಂಬಾ ಜನ ಬಡವರಿದ್ದಾರೆ.
ಇವತ್ತು ಏನು OCCC ಇಲ್ಲದೆ ಇವತ್ತು ಬಿಲ್ ತಂದಿದ್ದೀರಾ, ಸಂತೋಷ, ಸರಿ ಮಾಡಿಕೊಡ್ರಿ. OCCC ಇಲ್ಲದೆ ಇವತ್ತು 4 ಲಕ್ಷ ಕುಟುಂಬಗಳು ಇವತ್ತು ಬಹಳ ಕಷ್ಟದಲ್ಲಿ ಸಿಕ್ಕಿದ್ದಾರೆ. ಬಾಡಿಗೆ ಬರುತ್ತೆ ಅಂತೇಳಿ ಕಟ್ಟಿಬಿಟ್ಟು ಲೋನ್ ಕಟ್ಟಕ್ಕಾಗದೆ ಮನೆ ಹರಾಜುಗಳಿಗೆ ಬರ್ತಾ ಇದೆ. ಅವರ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಈಗೇನ್ ಪ್ಲಾನ್ ಸ್ಯಾಂಕ್ಷನ್ ತಗೊಂಡು ಡಿವಿಯೇಷನ್ ಆಗಿ ಕೆಲವು ಕಟ್ಟಿದ್ದಾರೆ. ಇದಕ್ಕೆ ಕಟ್ಟೋದಕ್ಕೆ ಸಂಪೂರ್ಣವಾಗಿ ಮನೆ ಮಾಲೀಕರೇ ಕಾರಣಕರ್ತರಲ್ಲ. ಅಧಿಕಾರಿಗಳು ಆವತ್ತೇ ಹೋಗಿ ನಿನ್ ಪ್ಲಾನ್ ಸ್ಯಾಂಕ್ಷನ್ ಪ್ರಕಾರ ಕಟ್ಟಪ್ಪ, ನಿನಗೆ ಪವರ್ ಸಿಗಲ್ಲ ಅಂತ ಒಂದು ಸಲಹೆ ಕೊಟ್ಟಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ.
ಅದು ಹೌದು, ಕರೆಕ್ಟ್, ಅದು ಸರಿ, ಒಪ್ಪುತ್ತೇನೆ.
ಇವತ್ತು ಆಗಿದ್ದಾಗೋಗಿದೆ, ಆಗಿದ್ದಾಗೋಗಿದೆ.
ಓಕೆ ಓಕೆ
ಈಗ ಒಂದು ನಂಬಿಕೆ ನಕ್ಷೆ ಅಂತ ಬಂದಿದೆ. ಆ ಡೇಟ್ ಆದ್ಮೇಲೆ ಯಾರೇ ತಪ್ಪು ಮಾಡಿದ್ರು ಅಂತವ್ರಿಗೆ ಕ್ಷಮೆ ಇಲ್ಲ.
ಓಕೆ
ಅದಕ್ಕೆ ಹಿಂದೆ ಯಾರನ್ನ ಮಾಡಿರ್ತಾರಲ್ಲ ಅಂತವ್ರು ಯಾರೇ ಇರ್ಲಿ.
ಓಕೆ
ಈಗ 50-80 ನಂಬಿಕೆ ನಕ್ಷೆ ಇದೆ. ಈ 58 ವರೆಗೂ ಅದ್ರ ಹಿಂದಕ್ಕೆ 58 ಒಳಗಡೆ ಒಂದು ಇಷ್ಟು ಪರ್ಸೆಂಟೇಜ್ ಏನೋ ಒಂದು ಮಾಡಿ, ಒಂದೊಂದು ಪೆನಾಲ್ಟಿನ ಏನೋ ಒಂದು ಮಾಡಿ, ಆ ಮನೆಗೆ ಒಂದು ದೀಪ ಆರ್ಸಂತ ಕೆಲಸ ಆಗೋದು ಬೇಡ, ಆ ಮನೆ ದೀಪ ಉರಿಯಂತ ಕೆಲಸ ಆಗ್ಲಿ.
okay.
ಅವ್ರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ಮಿನಿಸ್ಟ್ರು ಬಹಳ ಬಡವ್ರ ಜೊತೆ ಬೆಳೆದಿರೋಂಥವ್ರು, ಅವ್ರ ಮೇಲೆ ನಂಬಿಕೆ ಇದೆ, ಮಾಡ್ತಾರೆ.
ನಂಬಿಕೆ ಇದೆ, ಆಯ್ತು, ಅಷ್ಟೇ ಸಾಕು.
ಇದ್ರನ್ನ ಕರೆಂಟು ಮತ್ತೆ ಬಡವ್ರಿಗೆ ದೀಪ ಆರಿಸ್ಬೇಡ್ರಿ, ದೀಪ ಉರಿಸಿ.
15% ಸೆಟ್ ಬ್ಯಾಕ್ ಕವರೇಜ್ಗೆ ಅದನ್ನ ಪ್ರೊವಿಷನ್ ಮಾಡ್ತಿದ್ದಾರೆ ಪೆನಾಲ್ಟಿ ಹಾಕೋದಕ್ಕೆ, 5% FAR ಮತ್ತು ಕಾರ್ ಪಾರ್ಕಿಂಗ್ಗೆ. ಅದರಲ್ಲಿ 5% ಜನನು ಯಾರು ಎಲಿಜಿಬಲ್ ಬರಲ್ಲ ಸಭಾಧ್ಯಕ್ಷರೇ. ಆದ್ರಿಂದ ಇವರು ಮ್ಯಾಕ್ಸಿಮಮ್ ಆಗಿ ಜನರು ಏನು ಕಾಮನ್ ಸಿಟಿಸನ್ಸ್ ಕಟ್ಟೋ ಅಂತ ಮನೆ 15 ಮೀಟರ್ ಹೈಟ್ ವರೆಗೂ ಬರ್ತದೆ. ನಾನು ಮೊನ್ನೆ ಕಾಲಿಂಗ್ ಅಟೆನ್ಷನ್ ತಾವು ಸಮಯ ಕೊಟ್ಟಿರೋ, ಅವತ್ತು ಮಿನಿಸ್ಟರ್ ಇರ್ಲಿಲ್ಲ, ಅದರಿಂದ ಉತ್ತರ ಸಿಗ್ಲಿಲ್ಲ. ಇವತ್ತಿದ್ದಾರೆ. 15 ಮೀಟರ್ ವರೆಗೂ ಹೈಟ್ ಇರೋ ಅಂತ ಮನೆನೆ ಮ್ಯಾಕ್ಸಿಮಮ್ ಎಲ್ಲಾ ಸಿಟಿಸನ್ಸ್ ಕಟ್ಟೋದು. 30-40 ಇರ್ಲಿ, 50-80 ಇರ್ಲಿ, ಅಪ್ ಟು 40,000 ಅಡಿ 4,000 ಸ್ಕ್ವೇರ್ ಮೀಟರ್ ವರೆಗೂ ಇವರು ಡ್ರಾಫ್ಟ್ ನೋಟಿಫಿಕೇಶನ್ ಮಾಡಿದ್ದಾರೆ.
ಆಯ್ತು,
15 ಮೀಟರ್ ಹೈಟ್ ವರೆಗೂ ಇವರು ಮ್ಯಾಕ್ಸಿಮಮ್ ಆಗಿ ಪ್ರಾಕ್ಟಿಕಲ್ ಆಗಿ ಜನ ಅವರು ಇಂಪ್ಲಿಮೆಂಟ್ ಮಾಡುವಂತ ರೀತಿಯಲ್ಲಿ ದಯವಿಟ್ಟು ಬಿಲ್ಡಿಂಗ್ ಬೈಲಾಸ್ ನ, ಸೆಟ್ ಬ್ಯಾಕ್ಸ್ ನ they should amend, otherwise it will be of no use sir. ಆದ್ರಿಂದ building set backs and bylaw practical ಆಗಿ ಇಂಪ್ಲಿಮೆಂಟಬಲ್ ರೀತಿಯಲ್ಲಿ ಅವರು ಇದ್ರ ಜೊತೆಗೆ ಏನು ರೂಲ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನ ಮಾಡಬೇಕು ಅಂತ ನಾನು ಅವ್ರನ್ನ ವಿನಂತಿ ಮಾಡ್ತೀನಿ.
ಮಾನ್ಯ ಮಂತ್ರಿಗಳು.
ಇವತ್ತು ಇಡೀ ದೇಶದಲ್ಲಿ
ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇಡೀ ದೇಶದ ಎಲ್ಲ ರಾಜ್ಯಕ್ಕೂ ಅನ್ವಯ ಆಗುವಂಥದ್ದು.
ಹೌದು.
ಇವತ್ತು ಯಾವ ರಾಜ್ಯದ ಸಮಸ್ಯೆ ಆಗಿತ್ತೋ ಆ ರಾಜ್ಯದಲ್ಲಿ ಇನ್ನ ಕಡ್ಡಾಯ ಮಾಡಿಲ್ಲ. ಎಲ್ಲಾ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿರೋದನ್ನೆಲ್ಲ ತಕ್ಷಣ ಅನುಷ್ಠಾನ ಮಾಡುವಂತದ್ದಾಗುತ್ತಾ? ಇವತ್ತು ಉದ್ದೇಶ ಏನಿದೆ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಕ್ರಮ ಸಕ್ರಮ ವಿಚಾರದಲ್ಲೂ ಇಂಟ್ರಿಮ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಇಂಟ್ರಿಮ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಎಷ್ಟು ಕಾಲ ಆಯ್ತು ಕೊಟ್ಟು? ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ, ಅದನ್ನೇ ಅಪೆಂಡ್ ಮಾಡಿ ಇಂಟ್ರಿಮ್ ರಿಲೀಫ್ ಅನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ. ಅದನ್ನ ಯಾಕೆ ತಗೊಂಡಿಲ್ಲ ಸರ್? ಮುಖ್ಯವಾಗಿ ಏನ್ ಜಡ್ಜ್ಮೆಂಟ್ ಬಂದ ನಂತರ ಇವರು ಅಪೀಲ್ಗೆ ಹೋಗ್ಬೋದಿತ್ತು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನ್ ಬಂದಿತ್ತು, ಈ ಜಡ್ಜ್ಮೆಂಟ್ಗೆ ಅಪೀಲ್ ಅನ್ನು ಹೋಗ್ಬೋದಿತ್ತು. ಈ OCCC ಅನ್ನ ಕಡ್ಡಾಯ ಮಾಡಿರೋದಕ್ಕೆ ಅಪೀಲ್ ಅನ್ನು ಹೋಗುವಂತದ್ದು ಮಾಡ್ಬೋದಿತ್ತು. ಒಂದು, ಯಾವ ರಾಜ್ಯನೂ ಈ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನ ತಕ್ಷಣ ಅನುಷ್ಠಾನ ಮಾಡಿರುವಂತದ್ದು ಯಾವ ರಾಜ್ಯನೂ ಮಾಡಿಲ್ಲ. ಯಾವ ರಾಜ್ಯಕ್ಕೆ ಇವ್ರು ತೀರ್ಪನ್ನು ಕೊಟ್ಟಿದ್ರು ಅಲ್ಲೂ ಕೊಟ್ಟಿಲ್ಲ. ಈಗ ಇವರ ಉದ್ದೇಶ ಮುಖ್ಯವಾಗಿರೋದು ಜನರಿಂದ ಪೆನಾಲ್ಟಿ ಕಲೆಕ್ಟ್ ಮಾಡೋದು. The main intention ಇಲ್ಲಿರೋದು ಒಂದಿಷ್ಟು ರಿಲೀಫ್ ಏನೊಂದು 15% ಏನೊಂದು ವೈಲೇಷನ್ ಅನ್ನು ಮಾಡಿದರೆ ಅವ್ರಿಗೊಂದು 15% ರಿಲ್ಯಾಕ್ಸೇಷನ್ ಕೊಡೋದು, ಇನ್ನೊಂದಕ್ಕೆ FIR ಮತ್ತು ಪಾರ್ಕಿಂಗ್ ಅಲ್ಲಿ 5% ರಿಲ್ಯಾಕ್ಸೇಷನ್ ಕೊಡೋದು, ಇಲ್ಲಿ ದುಡ್ಡು ಕಲೆಕ್ಟ್ ಮಾಡಬೇಕು ಅನ್ನುವಂಥದ್ದು. ಇನ್ನೊಂದು, ಕೆಲವು ಸೈಜ್ ಕಟ್ಟಡಕ್ಕೆ ಎಕ್ಸಂಪ್ಷನ್ ಅನ್ನು OC ಮತ್ತು CC exemption ಅನ್ನು ಕೊಡಬೇಕು ಅಂತಿದ್ದಾರೆ. ಕೆಲವು ಕಟ್ಟಡಕ್ಕೆ ಇವರು OC CC exemption ಅನ್ನ ಯಾವ ಆಧಾರದಲ್ಲಿ ಕೊಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ಹೇಗೆ ಅಂದ್ರೆ, ಯಾವ್ದಾದ್ರು ಒಂದು ಬೈಲ, ಏನೇ ಕಟ್ಟಡ ಕಟ್ಟೋನಿಗೆ ಒಂದಿಷ್ಟು ಬೈಲ ಅನ್ವಯ ಆಗೇ ಆಗುತ್ತೆ. ಹೇಗೆ ರೆಗ್ಯುಲೇಟ್ ಮಾಡ್ತಾರೆ ಎಕ್ಸಂಪ್ಷನ್ ಅನ್ನ? ಇವತ್ತು ಎಕ್ಸಂಪ್ಷನ್ ಅನ್ನು ಕೊಡೋದಾದ್ರೆ ಎಲ್ಲರಿಗೂ ಕೊಡಿ.
ಓಕೆ.
ನಮ್ಗೇನು ಅವ್ರು ಇವ್ರು ಹೇಳ್ದಂಗೆ ಪರಿಹಾರ ಬೇಕು ಅಂತ ಹೇಳಿದ್ರು ಅವರು. ಬಡವ್ರಿಗೊಂದು ಪರಿಹಾರ ಬೇಕು. ಯಾವ್ದಾದ್ರು ಒಂದು ಜಜ್ಮೆಂಟ್ ಇತ್ತು ಅಂತಂದ್ರೆ ಈ ತರ ಕೊಡಿ ಅಂತ ಸುಪ್ರೀಂ ಕೋರ್ಟ್ ಏನ್ ಜಜ್ಮೆಂಟ್ ಬಂದಿತ್ತು ಅದ್ರ ಮೇಲೆ ಏನಾದ್ರು ಒಂದು ರಿಲೀಫ್ ಬಂದಿದೆ ಅಂತ ಅವ್ರು ಹೇಳಿದ್ರು. ಡೆಫಿನೆಟ್ಲಿ ಇವತ್ತೇ ಆನ್ ಸ್ಟ್ಯಾಂಡ್ ಬೆಂಗಳೂರು ಮಿನಿಸ್ಟರ್ ಆಗಿ ಹೇಳ್ತಾ ಇದ್ದೀನಿ, ಪವರ್ ಮಿನಿಸ್ಟರ್ ಆಗಿ ಇಲ್ಲಿ ಪಕ್ಕದಲ್ಲಿ ಕೂಟಿಸ್ಕೊಂಡು ಹೇಳ್ತಾ ಇದ್ದೀನಿ, UD minister ಆಗಿ ಹೇಳ್ತಾ ಇದ್ದೀನಿ, ಪಂಚಾಯತ್ ಬೈ ಸಾಯಂಕಾಲ on that order I will issue direction that power should be given to everyone.
ಮೊದಲನೇದಾಗಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಹೇಳ್ತಾ ಇದ್ರು ಸಭಾಧ್ಯಕ್ಷ, ಸುಪ್ರೀಂ ಕೋರ್ಟ್ ಆರ್ಡರ್ನೇ ಅವರು ಇಂಪ್ಲಿಮೆಂಟ್ ಮಾಡಬೇಡ ಅಂದ್ರೆ ಹಂಗಾದ್ರೆ ಏನು ನ್ಯಾಯಾಂಗ ನಿಂದನೆ ಮಾಡಿಸ್ಕೋಬೇಕಾಗ್ತದೆ ಸಭಾಧ್ಯಕ್ಷ.
ಮೆಲ್ಲಕ್ಕೆ ಹೋಗುವ.
ಆದ್ರಿಂದ ಅಲ್ಲ ಸಭಾಧ್ಯಕ್ಷ, ಅದು ಸಾಧ್ಯ ಇಲ್ಲ ಅಂತ ಹೇಳಕ್ ಹೊರಟೆ ಸಭಾಧ್ಯಕ್ಷ. ಈಗ ನಮ್ಮ KMC act ಪ್ರಕಾರ ಸಭಾಧ್ಯಕ್ಷ, CC ಮತ್ತೆ OC ನಾಗರಿಕರು ಕಡ್ಡಾಯವಾಗಿ ಪಡೀಲೇಬೇಕು ಸಭಾಧ್ಯಕ್ಷ. It's A compulsory. ಅದಕ್ಕೂ ನಾವು ಅಮೆಂಡ್ಮೆಂಟ್ ತರಲೇಬೇಕು ಅಂತ ಹೇಳಿ ನಾವು ಅಮೆಂಡ್ಮೆಂಟ್ ತರ್ತಾ ಇದೀವಿ ಸಭಾಧ್ಯಕ್ಷ. ಅದಾದ ನಂತರ ಈಗ ಎನ್ಪ್ಯಾನೆಲ್ಡ್ ನಮ್ಮ ಮಂಗಳೂರು ಶಾಸಕರು ಹೇಳ್ತಾ ಇದ್ರು, ವೇದವ್ಯಾಸ್ ಅವರು, ಎಂಪ್ಯಾನೆಲ್ಡ್ ಡಿಪ್ಲೊಮಾ ಹೋಲ್ಡರ್ಸ್ ಅವ್ರಿಗೂ ಸಹ ಇದ್ರಲ್ಲಿ ಹಾಕಿದ್ದೀವಿ ಸಭಾಧ್ಯಕ್ಷ. ಬಿಲ್ಡಿಂಗ್ ವೈಲೇಷನ್ಸ್ ನಮ್ ರೂಲ್ಸ್ ಅಲ್ಲಿ ಈಗ 5% ಇದೆ ಸಭಾಧ್ಯಕ್ಷ, ಅದನ್ನು 15% ಹೆಚ್ಚಿಸ್ತಾ ಇದೀವಿ ಸಭಾಧ್ಯಕ್ಷ.
ಇನ್ ದೊಡ್ಡ ಬಿಲ್ಡಿಂಗ್ ಕೊಡಲ್ಲ ಇವರು.
ಸಾರ್ವಜನಿಕರಿಗೆ ಪಾಪ ಇವರಂತೂ ಮಾಡಕ್ಕಾಗಿಲ್ಲ, ನಾವು ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಅದಕ್ಕೆ ನಮ್ಗೆ thanks.